ನಮ್ಮ ಊರಿನವರೇ ಆಗಿ ಈ ತರ ಎಲ್ಲ ಮಾತಾಡ್ಲಿಕ್ಕೆ ನಾಚಿಕೆ ಆಗುದಿಲ್ವಾ? ನಮ್ಮ ಊರಲ್ಲಿ ಎಷ್ಟು ಸಂಸ್ಕೃತಿ ಉಂಟು ಅಂತ ಗೊತ್ತುಂಟ ನಿಮ್ಗೆ? ಹೆಣ್ಮಕ್ಳೆಲ್ಲ ಎಷ್ಟು ಪೂಜಿಸ್ತಾರೆ ಅಂತ ಗೊತ್ತುಂಟ ನಿಮ್ಗೆ? Hi, welcome back to new video. ಇವತ್ತೊಂದು ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ನಿಮ್ ಜೊತೆ share ಮಾಡ್ಲಿಕ್ಕಿತ್ತು. ಸೊ ನಿನ್ನೆ ಅಷ್ಟೇ ನಾನು ಲೈವಿಗೆ ಬಂದು ಕೂಡ share ಮಾಡುವಂತ ಅನ್ಕೊಂಡೆ, ಬಟ್ ಅದಕ್ಕೆ ಲೈವ್ಗೆ ತುಂಬಾ ಜನ ಜಾಯಿನ್ ಆಗಿರ್ಲಿಲ್ಲ. ಹಾಗಾಗಿ ವಿಡಿಯೋ ಮಾಡಿ ಹೇಳುವ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಮೊನ್ನೆ ಅಷ್ಟೇ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಇನ್ ಮುಂದೆ ನನಗೆ ಕಾಲ್ ಮೆಸೇಜ್ ಮಾಡಬೇಡಿ ಅನ್ನುವಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ತುಂಬಾ ಜನ ನಾನು ಬಿಸ್ನೆಸ್ ಪರ್ಪಸ್ಸಿಗೋಸ್ಕರ ಬಿಸ್ನೆಸ್ ನಂಬರ್ ವಾಟ್ಸಪ್ ಅನ್ನ ವಾಟ್ಸಪ್ ನಂಬರ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ಅಂದ್ರೆ ಆಯಿಲ್ ನಮ್ಮ ಮನೆಯಲ್ಲಿ ಹೋಮ್ ಪ್ರಾಡಕ್ಟ್ ಮಾಡೋದ್ರಿಂದ ಸೊ ಅದನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ನಂಬರ್ ಅನ್ನ ಹಾಕಿರ್ತೇನೆ. ಸೊ ಅದನ್ನ ತುಂಬಾ ಜನ ತಗೊಂಡು ಮಿಸ್ಯೂಸ್ ಮಾಡೋದು, ಅಂದ್ರೆ ಆಯಿಲ್ಗೆ ಅಂತ ಹೇಳುದು, ಮತ್ತೆ ಕಷ್ಟ ಸುಖ ಮಾತಾಡುದು. ಆ, ನೀವು ಇವತ್ತು ನಿಮ್ಮ ವ್ಲಾಗ್ ನೋಡಿದೆ, ಚಂದ ಇತ್ತು, ಚಾ ಆಯ್ತಾ, ಊಟ ಆಯ್ತಾ, ತಿಂಡಿ ಆಯ್ತಾ ಅಂತೆಲ್ಲ ಮಾತಾಡ್ತಿದ್ರು. ಸೊ ಹಾಗಾಗಿ ನಾನು ಮೊನ್ನೆ ಅಷ್ಟು ವಿಡಿಯೋ ಮಾಡಿ ಹೇಳಿದ್ದೆ, ನಾನು ಇನ್ ಮುಂದೆ ನಂಗೆ ವಿಡಿಯೋ ಕಾಲ್ ಆಗಿರ್ಬೋದು ಮತ್ತೆ ಮೆಸೇಜ್ ಆಗಿರ್ಬೋದು ಮಾಡಬೇಡಿ ಅಂತ ಹೇಳಿದ್ದೆ. ಅದನ್ನ ಅದನ್ನ ತುಂಬಾ ಜನ ಸೀರಿಯಸ್ ಆಗಿ ತಕೊಂಡಿದ್ದಾರೆ, ಓಕೆನಾ? ಬಟ್ ಒಬ್ಬ ಮಾತ್ರ ವ್ಯಕ್ತಿ ಆ, ನಿನ್ನೆ ನಂಗೆ ಕಾಲ್ ಎಷ್ಟು ನಾಲ್ಕು ಗಂಟೆ ಆಗಿರ್ಬೋದು ಸಂಜೆ ಕಾಲ್ ಬಂತು. ಕಾಲ್ ಬಂದು ಆ, ನಮಸ್ತೆ ಅಂತ ಹೇಳಿ ಇನ್ ಫಸ್ಟಿಗೆ ಕಾಲ್ ಬಂತು, ಏನ್ ಗೊತ್ತಾ, ಫ್ರಾಡ್ ಕಾಲ್ ಆ ತರ ಎಲ್ಲ ಇತ್ತು. ಬೇರೆ ಬೇರೆ ನಂಬರಿಂದ ಕಾಲ್ ಬಂತು, ನಾನು ರಿಸೀವ್ ಮಾಡಿರ್ಲಿಲ್ಲ. ಮತ್ತೆ ನೋಡುವಾಗ ಇಂಟರ್ನ್ಯಾಷನಲ್ ಕಾಲ್ ಅಂತ ಬಂತು, ಅದನ್ನ ಕೂಡ ನಾನು ರಿಸೀವ್ ಮಾಡ್ಲಿಲ್ಲ. ಮತ್ತೆ ವಾಪಸ್ ಬಂತು, ಇನ್ನು ಇದನ್ನ ತೆಗೀಲಿಲ್ಲದಿದ್ರೆ ಇದು ಕಿರಿಕಿರಿ ತಪ್ಪಿದಲ್ಲ ಅಂತ ಹೇಳಿ ಕಾಲ್ ರಿಸೀವ್ ಮಾಡಿದೆ. ತುಳುವಲ್ಲಿ ಹಾಯ್ ಕವಿತಾ ಮ್ಯಾಮ್, ಯಾನ್ ಇದನ್ನ ಸಬ್ಸ್ಕ್ರೈಬರ್ ಅಂತ ಹೇಳಿದ. ಅಂದ್ರೆ ನಾನ್ ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿದ. ಹೌದಾ, ಸಬ್ಸ್ಕ್ರೈಬರ್ ಆದ ತಕ್ಷಣ ಕಾಲ್ ಮಾಡ್ಬೇಕು ಅಂತ ಉಂಟಾ ಅಂತ ಕೇಳಿದೆ ನಾನು. ಅದಕ್ಕೆ ಉಂಟಲ್ಲ, ಅಲ್ಲ ನಾನು ಕಾಲ್ ಮಾಡಿದ್ದು ಅಂತ ಹೇಳಿ ಇದ್ದದೆಲ್ಲ ಬ್ಯಾಡ್ ಬ್ಯಾಡ್ ಆಗಿ ಮಾತಾಡ್ತಿದ್ದಾನೆ. ಹುಡುಗಿಯರಿಗೆ ಹುಡುಗಿಯರಿಗೆ ಹೇಳಲಾರದಂತ ಒಂದು ಬ್ಯಾಡ್ ವರ್ಡ್ಸ್ ಇದೆ ಅಲ್ವಾ, ಸೊ ಅಂತದನ್ನೆಲ್ಲ ಯೂಸ್ ಮಾಡಿ ಮಾತಾಡ್ತಿದ್ದಾನೆ. ಸಿಟ್ಟಲ್ಲಿ ಲೋಕೆಲ್ಲ ನಾನು ಅಲ್ಲಿಂದಲೇ ಬೊಬ್ಬೆ ಹಾಕಿದ್ದೇನೆ. ಇಲ್ಲಿ ಎಲ್ಲ ಸ್ಟಾಫ್ಗಳೆಲ್ಲ ಇದ್ರು, ಅವರ ಅವರ ಎದುರಲ್ಲಿ ಜೋರ್ ಜೋರಾಗಿ ಮಾತಾಡ್ತಿದ್ದೆ, ಏನು ಅಂತ ಅವರು ಕೂಡ ಕೇಳಿದ್ರು ಪಾಪ. ಸೊ ಜೋರ್ ಜೋರಾಗಿ ಮಾತಾ ಮಾತಾಡಿದೆ ನಾನು ಕೂಡ. ನಾನ್ ಬಿಡ್ಲೇ ಇಲ್ಲ, ನಿನ್ನ ಮನೆಯಲ್ಲಿ ಹೆಣ್ಮಕ್ಳಿದಾರಲ್ವ, ಫಸ್ಟ್ ಅವರಿಗೆ ಹೇಳು ಅಂತೆಲ್ಲ ಹೇಳಿದೆ ನಾನು. ಸರಿಯಾಗಿ ಬೈದಿದ್ದೇನೆ ಆಯ್ತಾ. ಆ ನಂತರ ವಾಪಸ್ ಕಾಲ್ ಕಟ್ ಆಯ್ತು. ಪದೇ ಪದೇ ಕಾಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಬೈತಾನೆ ಇದ್ದೆ ನಾನು. ಬೈಯುದನ್ನು ಬಿಟ್ರೆ ಅವನು ಅದನ್ನೇ ರಿಪೀಟ್ ರಿಪೀಟ್ ಅದೇ ಒಂದು ವಿಷಯವನ್ನ ಹೇಳ್ತಿದ್ದಾನೆ. ಆ ಅದ್ ನನಗೆ ಏನ್ ವಿಷಯ ಅಂತ ನಂಗೆ ಹೇಳಿಕ್ಕೂ ಮನಸ್ಸಿಲ್ಲ. ಸೊ ಹಾಗಾಗಿ ಏನ್ ವಿಷಯ ಅಂತ ಕೇಳ್ಬೇಡಿ ನನ್ನ ಹತ್ರ. ನಾನು ಬೇಕಾದ್ರೆ ಎಲ್ಲ ಸ್ಕ್ರೀನ್ ಶಾಟ್ ಅನ್ನ ಹಾಕ್ತೇನೆ, ಯಾವ ನಂಬರಿಂದ ನನಗೆ ಕಾಲ್ ಬಂದಿದೆ ಅಂತ. ಮತ್ತೆ ಕೆಲವರು ಹೇಳ್ಬೋದು ವ್ಯೂಸಿಗೋಸ್ಕರ ಈ ತರ ಎಲ್ಲ ವಿಡಿಯೋ ಮಾಡ್ತಿದ್ದಾಳೆ ಹಾಗೆ ಹೀಗೆ ಅಂತ. ಖಂಡಿತ ಅಲ್ಲ. ಸೊ ಇದಕ್ಕೆ ಬೇಕಾದಂತ ಆಕ್ಷನ್ ಅನ್ನು ಕೂಡ ನಾನು ಇವತ್ತು ತಗೊಳ್ತಿದ್ದೇನೆ. ಆ ಆ ತರ ಕಾಲ್ ಬಂತಲ್ವಾ, ನಾಲ್ಕು ಗಂಟೆಗೆ ಶುರುವಾಗಿದೆ. ನಾನ್ ಮನೆಗೆ ಹೋಗೋ ತನಕ ಕಾಲ್ ಕಾಲ್ ಕಾಲ್.
ಅದೇ ನಂಬರ್ ಇಂದ ಫಸ್ಟಿಗೆ ಏನ್ ಗೊತ್ತಾ, ನಾನು ಹೇಳಿದೆ ಅಲ್ವಾ, ಫಸ್ಟಿಗೆ ಬೇರೆ ಬೇರೆ ನಂಬರ್ ಇಂದ ಕಾಲ್ ಬಂತು, ಮತ್ತೆ ಇಂಟರ್ನ್ಯಾಷನಲ್ ನಂಬರ್ ಇಂದ ಬಂದದ್ದು plus three nine one start ಆಗುತ್ತೆ. ಸೊ ಅದೇ ನಂಬರ್ ಇಂದ ಪದೇ ಪದೇ ವಾಪಸ್ ಕಾಲ್ ಬಂತು. ನನ್ನ ತಮ್ಮನ ಹತ್ರ ಕೊಟ್ಟೆ, ತಮ್ಮನ ಹತ್ರ ಹೇಳ್ತಿದ್ರೆ ಫೋಟೋ ಕಳಿಸ್ಕೊಡ ಅವಳು ಅಂತ ಹೇಳ್ತಿದ್ದಾನೆ. ಅವನಿಗೆ ಎಷ್ಟು ದಮ್ ಬೇಡ, ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ ಅಂತ, ಅವನ ಮನೆಯಲ್ಲಿ ಹೆಣ್ಮಕ್ಳು ಇಲ್ವಾ ಅಂತ ನಂಗೆ ಅನ್ಸತ್ತೆ. ಒಟ್ಟಾರೆ ಮಾತಾಡಿದ ಗೊತ್ತಾ ಅವನು. ಆ ಮತ್ತೇನು ಆ ತಮ್ಮ ಕೂಡ ಬೈದ, ಕಟ್ ಮಾಡಿದ ಕಾಲ್. ವಾಪಸ್ ವಾಪಸ್ ಕಾಲ್ ಮಾಡಿ ಅದೇ ವಿಷಯ ಸೇಮ್ ಸೇಮ್ ಮಾತಾಡ್ತಿದ್ದಾನೆ ವಾಪಸ್ ವಾಪಸ್. ಸಿಟ್ಟಲ್ಲಿ ಏನೂ ಇಲ್ಲ. ಅದಕ್ಕೆ ಮತ್ತೆ ನಾನು ಅವನ ಹತ್ರ ಹೇಳಿದೆ, ನನ್ನ ತಮ್ಮನ ಹತ್ರ ಹೇಳಿದೆ, ಆ, ಇನ್ನು ಕಾಲ್ ರಿಸೀವ್ ಮಾಡು. ಅವನಿಗೆ ಬೇಡದೆ ಬೈದ್ವಿ ಮತ್ತೆ ಸಹ. ಅವನು ಈ ತರ ಮಾಡುವುದುಂಟಲ್ಲ, ಅಂದ್ರೆ ಆ ತರ ಎಲ್ಲ ಹೇಳುವಾಗ ಆ ಬಾಯಲ್ಲಿ ಬೇಡದ ಶಬ್ದಗಳು ಬರುತ್ತೆ. ಯಾಕಂತ ಹೇಳಿದ್ರೆ ಯಾರೇ ಆಗಿರ್ಲಿ ಹೆಣ್ಮಕ್ಳಿಗೆ ಈ ತರ ಹೇಳಿದ್ರೆ ಅವ್ರು ಸುಮ್ಮನೆ ಇರೋದೇ ಇಲ್ಲ. ವಾಪಸ್ ಬೈದ್ರೆ ವಾಪಸ್ ವಾಪಸ್ ಕಾಲ್ ಮಾಡ್ತಿದ್ದಾನೆ ಆಯ್ತಾ. ನಾನು ಅದಕ್ಕೆ ನಂಗೆ ಗೊತ್ತಿರುವವರಕ್ಕೆ ಕಾಲ್ ಮಾಡಿದೆ, ನಾವು ಅದು ಸೈಬರ್ ಕ್ರೈಮ್ ಇತ್ತು. ಸೊ ಕಾಲ್ ಮಾಡಿದೆ, ಅವ್ರು ಹೇಳಿದ್ರು ನೀವು ಬ್ಲಾಕ್ ಮಾಡಿಬಿಡಿ ಅಂತ ಹೇಳಿದ್ರು. ಬ್ಲಾಕ್ ಮಾಡಿದೆ ಯಾರು ಅಂತ ಗೊತ್ತಾಗ್ತದೆ ಅಂತ ಕೇಳಿದೆ. ಯಾಕಂತ ಹೇಳಿದ್ರೆ ನನ್ನ ಪರಿಚಯ ಉಂಟು, ಅಷ್ಟು ಚೆನ್ನಾಗಿ ನನ್ನ ಹೆಸರು ಹೇಳಿದ್ದಾನೆ, ಯಾರು ಗೊತ್ತಿದ್ದವರೇ ಮಾಡ್ತಿದ್ದಾನೆ ಅಂತ ಹೇಳಿ ನಂಗೆ ಅದು ಯಾರು ಅಂತ ಬೇಕು ಅಂತ ಹೇಳಿದೆ. ಸೊ ಹಾಗಾಗಿ ಹಾಗಿದ್ರೆ ನೀವು ಹೋಗಿ ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ಯಾರು ಅಂತ ಗೊತ್ತಾಗ್ತದೆ ಅಂತ ಹೇಳಿದೆ. ಆಯ್ತು, ನಾನು ಅವನ ನಂಬರ್ ಎಲ್ಲ ಬ್ಲಾಕ್ ಮಾಡಿದೆ. ಮತ್ತೆ ಜಿಯೋ ಸೆಂಟರ್ಗೆಲ್ಲ ಕಾಲ್ ಮಾಡಿ ಫ್ರಾಡ್ ಕಾಲ್ ಎಲ್ಲ ಬರದ ಹಾಗೆಲ್ಲ ಇದು ಮಾಡಿದೆ, ನಂದು ಜಿಯೋ ಸಿಮ್ ಆಗಿರೋದ್ರಿಂದ. ಆ ನಂತರ ಇದು ಇಂಟರ್ನ್ಯಾಷನಲ್ ಕಾಲ್ ಇಲ್ಲ, ನಾರ್ಮಲ್ ಕಾಲ್ ಬರ್ತಾ ಉಂಟು. ಜ್ಯೋತಿ ಅಂತೆ, ದಿಯಾ ಅಂತೆ, ಫ್ರಾಡ್ ಕಾಲ್ ಅಂತ ಬರ್ತಾ ಉಂಟು. ಬೇರೆ ಬೇರೆ ನಂಬರ್ಸ್ ಇಂದ ಕಾಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ನಾವು ಕಾಲ್ ಮಾಡಿದ್ರೆ ಪಿಕ್ ಮಾಡ್ಲಿಕ್ಕಿಲ್ಲ, ಬಿಸಿ ಬರೋದು, ಮತ್ತೆ ರಿಂಗ್ ಆಗ್ತದೆ, ರಿಸೀವ್ ಮಾಡ್ತಿಲ್ಲ, ಆ ತರ ಎಲ್ಲ. ಕಾಲ್ ಮಾಡಿ ಒಂದೇ ವರ್ಡ್ ಹೇಳುದು. ಮತ್ತೆ ಮತ್ತೆ ನಾವೆಂತ ಮಾಡಿದ್ವಿ ಗೊತ್ತುಂಟಾ, ಕಾಲ್ ರಿಸೀವ್ ಮಾಡಿದ್ವಿ. ಕಾಲ್ ರಿಸೀವ್ ಮಾಡಿ ಹಾಗೆ ಇಟ್ವಿ ಕಾಲನ್ನ. ಕಾಲನ್ನು ಇಟ್ಟ ನಂತರ ಅವರವರಷ್ಟಿಗೆ ಮಾತಾಡ್ತಿದ್ದಾರೆ, ತುಳುವಲ್ಲಿ ಮಾತಾಡ್ತಿದ್ದಾರೆ. ಅಲ್ಲ ಏನ್ ಗೊತ್ತಾ, ನಮ್ಮ ಊರಿನವರೇ ಆಗಿ ಈ ತರ ಎಲ್ಲ ಮಾತಾಡ್ಲಿಕ್ಕೆ ನಾಚಿಕೆ ಆಗುದಿಲ್ವಾ? ನಮ್ಮ ಊರಲ್ಲಿ ಎಷ್ಟು ಸಂಸ್ಕೃತಿ ಉಂಟು ಅಂತ ಗೊತ್ತುಂಟ ನಿಮ್ಗೆ? ಹೆಣ್ಮಕ್ಳೆಲ್ಲ ಎಷ್ಟು ಪೂಜಿಸ್ತಾರೆ ಅಂತ ಗೊತ್ತುಂಟ ನಿಮ್ಗೆ? ಖಂಡಿತ ಆ ವ್ಯಕ್ತಿ ವಿಡಿಯೋ ನೋಡ್ತಾನೆ ಅಂತ ನಂಗೆ ಖಂಡಿತ ಗೊತ್ತಿದೆ. ಸೊ ಹಾಗಾಗಿ ನಾನು ಈ ವಿಷಯ ವಿಚಾರವನ್ನ ವಿಡಿಯೋ ಮಾಡಿ ಹೇಳ್ತಿದ್ದೇನೆ, ಮತ್ತೆ ಯಾವುದೇ ಉದ್ದೇಶ ಇಲ್ಲ. ಫೈನಲಿ ನಾನೊಂದು ಗೊತ್ತಿದ್ದವರಿಗೆ ಕಾಲ್ ಮಾಡಿ ಹೇಳಿದೆ, ನಾನು ಇನ್ನು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ. ಸೊ ಹಾಗಾಗಿ ಅವ್ರು ಹೇಳಿದ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ಲೇಡೀಸ್ ಪೊಲೀಸ್ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೇನೆ. ಸೊ ಯಾರು ಅಂತ ಗೊತ್ತಾಗ್ಬೇಕು ನಂಗೆ, ಅದೊಂದೇ ಇರೋದು. ಅದು ಕೂಡ ಇಂಟರ್ನೆಟ್ ಕಾಲ್ ಆಯ್ತಾ. ಆ ಇದು ನಮ್ಗೆ ಏನು ಮೊಬೈಲ್ ರಿಂಗ್ ಆ ತರ ಅಲ್ಲ, ಬೇರೆ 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 ನಂಬರ್ ಇಂದ. ನಾನು ಬೇಕಾದ್ರೆ ಸ್ಕ್ರೀನ್ ಶಾಟ್ ಹಾಕ್ತೇನೆ, ನೀವೇ ಬೇಕಾದ್ರೂ ಕಾಲ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಏನ್ ವಿಷಯ ಅಂತ. ಸೊ ಬೇರೆ ಬೇರೆ ಈ ತರ ತುಂಬಾ ಹೆಣ್ಮಕ್ಳಿಗೆ ಈ ತರ ಕಾಲ್ ಬರ್ತಾ ಇರ್ಬೋದು. ಬಟ್ ಅವರು ಬ್ಲಾಗರ್ ಆಗಿರ್ಲಿಕ್ಕಿಲ್ಲ, ಅಥವಾ ಅವ್ರಿಗೆ ಅದನ್ನ ಫೇಸ್ ಮಾಡುವಂತ ಇದಿರ್ಲಿಕ್ಕಿಲ್ಲ. ಕೆಲವರು ಸೂಸೈಡ್ ಆ ತರ ಅಟೆಂಪ್ಟ್ ಎಲ್ಲ ಮಾಡ್ಕೊಳ್ತಾರೆ. ಸೊ ಅಂತವರಿಗೆ ಗೊತ್ತಿಲ್ಲ ಅನ್ನುವಂತ ಕಾರಣಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೇನೆ. ಮತ್ತೆ ನನ್ಗೆ ಈ ಪ್ರಾಬ್ಲಮ್ ಆಗಿರೋದು ಅಂದ್ರೆ ಅವ್ರು ಫಸ್ಟ್ ಹೇಳಿದಂತ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಅಂತ ಹೇಳಿ ನನ್ನ ಹತ್ರ ಮಾತ್ರ ಸ್ಟಾರ್ಟ್ ಮಾಡಿದಲ್ವಾ. ಸೊ ಹಾಗಾಗಿ ನಾನು ಯೂಟ್ಯೂಬ್ ಮೂಲಕವೇ ಇದಕ್ಕೆ ನಾನು ಒಂದು ನಿಮ್ಮ ಹತ್ರ share ಮಾಡ್ಬೇಕು ಅಂತ ಹೇಳಿ ಯೂಟ್ಯೂಬ್ ಮೂಲಕವೇ ವಿಡಿಯೋ ಮಾಡಿ ಹೇಳ್ತಾ ಇದ್ದೇನೆ. ಇದಕ್ಕೆ ಬೇಕಾದಂತ ಆಕ್ಷನ್ ಖಂಡಿತ ತಗೊಳ್ತಾ ಇದ್ದೇನೆ. ಸೊ ಯಾರೇ ಹೆಣ್ಮಕ್ಳಾಗಿರ್ಲಿ, ಯಾರೇ ಹೆಣ್ಮಕ್ಳಾಗಿರ್ಲಿ, ನಿಮ್ಗೆ ಈ ತರ ಏನಾದ್ರು ಪ್ರಾಬ್ಲಮ್ ಬಂತು ಅಂತ ಇದ್ರೆ ಖಂಡಿತ ನಿಯರ್ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಿ. ಯಾಕಂತ ಹೇಳಿದ್ರೆ ಮತ್ತೆ ಮತ್ತೆ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗುದಿಲ್ಲ. ನಂಗೆ ನಿನ್ನೆ ಹತ್ತು ಗಂಟೆ ರಾತ್ರಿ ತನಕ ಕಾಲ್ ಬರ್ತಾನೆ ಇತ್ತು. ಫೈನಲಿ ನಾನು ಜಿಯೋ ಸೆಂಟರ್ಗೆ ಕಾಲ್ ಮಾಡಿ ಸೊ ಎಲ್ಲ ಫ್ರಾಡ್ ಕಾಲ್ಗಳನ್ನ ಬ್ಲಾಕ್ ಮಾಡಿಸಿದೆ. ಈಗ ಕಾಲ್ ಬರ್ತಾ ಇಲ್ಲ. ಬಟ್ ನಾನು ಇವತ್ತು ಆದ್ರೂ ಕೂಡ ಆ ನಂಬರ್ಸ್ ಅನ್ನ ಇಟ್ಕೊಂಡು ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ. ನಂಗಾಗತ್ತೆ ಯಾರೋ ಗೊತ್ತಿದ್ದವರೇ ಮಾಡ್ತಿದ್ದಾರೆ. ಆ ಕೆಲವರಿಗೆ ಆಗ್ತದಲ್ಲ, ಜಲಸ್ ಪೀಪಲ್ಸ್ ಎಲ್ಲ ಇರ್ತಾರಲ್ವಾ, ಅಂತವ್ರು ಈ ತರ ಎಲ್ಲ ಮಾಡ್ತಿದ್ದಾರೆ, ಮಾಡಿಸ್ತಿದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ. ಆ, ಮತ್ತೆ ಕೆಲವರು ಇರ್ತಾರಲ್ವ ಸೈಕೋಗಳು, ಆ ಈ ಬಾಯ್ಸ್ ಬಾಯ್ಸ್ ಒಟ್ಟಿಗೆಲ್ಲ ಕೆಲವರು ಸೇರ್ಕೊಂಡು ಆ, ಹಾಗೆ ಮಾಡು ಹೀಗೆ ಮಾಡುವ, ನೋಡುವ ಯಾರಿಗಾದ್ರೂ ಕಾಲ್ ಮಾಡುವ ಅಂತ ಆ ತರ ಎಲ್ಲ ಇರ್ತಾರಲ್ವಾ, ಅಂತವ್ರು ಕೂಡ ಆಗಿರ್ಬೋದು. ಅಥವಾ ನಂಗೆ ಯಾರಾದ್ರೂ ಗೊತ್ತಿದ್ದವರು ಈ ತರ ಮಾಡ್ತಾ ಇರ್ಬೋದು, ಗೊತ್ತಿಲ್ಲ ನಂಗೆ ಏನ್ ವಿಷಯ ಅಂತ. ಸೊ ಇದ್ರ ಬಗ್ಗೆ ಅಪ್ಡೇಟ್ ಕೊಡ್ತೇನೆ. ಏನಾದ್ರೂ ನಂಗೆ ಇದ್ರ ಬಗ್ಗೆ ಯಾರು ಏನು ಎತ್ತ ಅಂತ ಗೊತ್ತಾದ್ರೂ ನಾನು ನಿಮ್ಗೆ ಖಂಡಿತ share ಮಾಡ್ಕೊಳ್ತೇನೆ. ಫಸ್ಟಿಗೆ ನಾನು ಒಂದು ಎಲ್ಲ ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ನಿಮ್ಗೆ ಏನಾದ್ರು ಫ್ರಾಡ್ ಕಾಲ್ ಬೇಡದಿಗೆ ಏನಾದ್ರು ವರ್ಡ್ಸ್ ಯೂಸ್ ಮಾಡಿ ಹೇಳಿದ್ರು ಅಂತ ಹೇಳಿದ್ರೆ ತಕ್ಷಣವಾಗಿ ರೆಕಾರ್ಡ್ ಮಾಡ್ಕೊಳ್ಳಿ ಅಂಡ್ ನಿಯರ್ ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಕಂಪ್ಲೇಂಟ್ ಕೊಡಿ. ಫಸ್ಟ್ ನೀವು crime one nine three zero ನಂಬರ್ಗೆ ಕಾಲ್ ಮಾಡಿ ಅಲ್ಲಿ ಸಜೆಷನ್ ತಗೊಳ್ಳಿ ಏನ್ ಮಾಡ್ಬೇಕು ಅಂತ. ಸೊ ಅಲ್ಲಿ ನಿಮ್ಗೆ ಗೈಡ್ ಮಾಡ್ತಾರೆ ಕಸ್ಟಮರ್ ಅವರು, ಕಸ್ಟಮರ್ ಕೇರ್ ನಂಬರ್ ತರ ಇರ್ತದೆ, ಅವ್ರು ನಿಮ್ಗೆ ಗೈಡ್ ಮಾಡ್ತಾರೆ ಏನ್ ಮಾಡ್ಬೇಕು ಅಂತ. ಅಂಡ್ ನೆಕ್ಸ್ಟ್ ನಿಮ್ಗೆ ಯಾವ್ದು ಅವ್ರು ಯಾರು ಅಂತ ಪತ್ತೆ ಮಾಡ್ಬೇಕು ಅಂತಂದ್ರೆ ನೀವು ಹೋಗಿ ನಿಯರ್ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ಳಿ, ಓಕೆನಾ? ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೇನೆ ನಿಮ್ಗೆ. ಯಾರಿಗಾದ್ರೂ ಈ ತರ ಪ್ರಾಬ್ಲಮ್ ಆಗಿದ್ರೆ ಖಂಡಿತವಾಗಿ ಹೇಳಿ, ಓಕೆನಾ? ಸುಮ್ನೆ ಕೂರ್ಬೇಡಿ. ಸುಮ್ನೆ ಕೂರೋದು ಅಥವಾ ಸೂಸೈಡ್ ಅಟೆಂಪ್ಟ್ ಮಾಡೋದು ಈ ತರ ತುಂಬಾ ಬರ್ತಾ ಇದೆ. ಕೆಲವರು ತುಂಬಾ ಇನ್ನೋಸೆಂಟ್ ಇರ್ತಾರೆ ಹೆಣ್ಮಕ್ಳು, ಆಗುವಂತಹ ವಿಷಯಗಳನ್ನ ಫೇಸ್ ಮಾಡ್ಲಿಕ್ಕೆ ಗೊತ್ತಿರೋದಿಲ್ಲ. ಸೊ ಅಂತವ್ರಿಗೆ ಒಂದು ಸಜೆಷನ್ ಅಂತ ಅನ್ಕೊಳ್ಳಿ, ಓಕೆನಾ? ಎಸ್, ಈ ಒಂದು ವಿಚಾರವನ್ನು share ಮಾಡ್ಕೊಳ್ಬೇಕಿತ್ತು, ಹಾಗಾಗಿ ಇವತ್ತಿನ ವಿಡಿಯೋ ಮಾಡಿದ್ದೇನೆ. ಬೇರೆ ಯಾವುದೇ ರೀತಿಯ ಉದ್ದೇಶ ಇಲ್ಲ. ಸೊ ಹೆಲ್ಪ್ಫುಲ್ ಆಗಿದೆ ಅನ್ಕೊಳ್ತೇನೆ. Thank you.